ಮನಸ್ಸನ್ನು ಮೈಲಿಗೆ ಮಾಡ್ತಕ್ಕಂಥದ್ದು ಯಾವುದಾದ್ರೆ ಅದು ಕೋಪ. ಅದು ಬೇರೆಯವ್ರಿಗೆ ಬೈಬೇಕಂದ್ರೆ ನಮ್ಮ ಬಾಯಿ ಹೊಲಸು ಮಾಡ್ಕೋಬೇಕಾಗತ್ತೆ, ಬೇರೆಯವ್ರಿಗೆ ಹೊಡಿಬೇಕಂದ್ರೆ ನಮ್ಮ ಕೈ ಹೊಲಸು ಮಾಡ್ಕೋಬೇಕಾಗತ್ತೆ. ಬೇರೆ ಅಗ್ನಿ ಮುಟ್ಟಿದ್ರೆ ಮಾತ್ರ ಸುಡುತ್ತೆ, ಆದರೆ ಕೋಪ ಮುಟ್ಲಾರ್ದೆ ಸುಡುತ್ತೆ ಅದು. ನಮ್ಮವರು ಹತ್ತಿರದವ್ರಿಗೆ ಬೇಯಬೇಕಾದ್ರೆ ಕಳಕಳಿ ಇರುತ್ತೆ ಅಲ್ಲಿ. ಒಂದು ದಾರಿ ತಪ್ಪಿದ್ರೆ ನೋಡಿ ಸಹನೆ ಮಾಡ್ಲಿಕ್ಕೆ ಆಗಂಗಿಲ್ಲ ನಾವು ಅವನಿಗೆ. ಬೇಯಿಸ್ಕೊಂಡವ್ರು ನಮ್ಮ ಎದುರು ನಿಂತು ಉಲ್ಟಾ ಬೇಯೋಷ್ಟ್ರ ಮಟ್ಟಿಗೆ ಬೇಯ್ಲಿಕ್ಕೆ ಹೋಗ್ಬಾರ್ದು. ಯಾರು ಬೇಯ್ಗಳನ್ನು ಪಾಸಿಟಿವ್ ಆಗಿ ಸ್ವೀಕರಿಸ್ತಾರೆ ಅವ್ರ ಮುಂದೆ ಬೇಯಬೇಕು, ಇಲ್ಲಾಂದ್ರೆ ಬೋರ್ಗಲ್ಲ ಮೇಲೆ ಮಳೆ ಸುರಿದಂತ ಆಗುತ್ತೆ ಅದು. ಮೂರನೇ ಸಿಟ್ಟು ಮಾತ್ರ ಭಾಳ ವಿನಾಕಾರಣ ಬರುತ್ತೆ, ಯಾರಿಗೂ ಸಂಬಂಧ ಇಲ್ಲ, ನಮಗೂ ನಿಮಗೂ ಸಂಬಂಧ ಇರಂಗಿಲ್ಲ, ಮತ್ಸರದಿಂದ ಬರುತ್ತೆ ಅದು. ಈ ಒಬ್ಬ ಹುಡುಗ ಫಸ್ಟ್ ಕ್ಲಾಸ್ ಪಾಸ್ ಆದ, ಇನ್ನೊಂದು ಹುಡುಗ ಫೇಲ್ ಆಗ ಪಾಸ್ ಆದಂತ ಇವ ಸಿಟ್ಟು ಪಡ್ತಾನೆ ಇವನ ಮೇಲೆ, ಇನ್ನೊಬ್ಬ ಶ್ರೀಮಂತ ಆದಂತ ಸಿಟ್ಟು ಪಡ್ತಾರೆ, ಇನ್ನೊಬ್ಬ ಗಾಡಿ ತೊಗೊಂಡಂತ ಇನ್ನೊಬ್ಬ ಸಿಟ್ಟು ಪಡ್ತಾನೆ, ಇನ್ನೊಬ್ಬ ಶರೀರ ಬುದ್ಧಿ ಮನಸ್ಸುಗಳಿಂದ ಬಲವಂತ ಆಗಬೇಕು, ಬಲವಂತ ಆದನಿಗೆ ಸಿಟ್ಟು ಬರಂಗಿಲ್ಲ ಅವನು. ಪ್ರತಿಯೊಬ್ಬರ ಜೀವನದಲ್ಲಿ ಅನುಭವಿಸ್ತಿರ್ತಕ್ಕಂಥ, ನಿತ್ಯ ಅನುಭವಿಸ್ತಕ್ಕಂಥ ಒಂದು ಅರಿಷಡ್ ವರ್ಗಗಳಲ್ಲಿ ಮುಖ್ಯವಾದದ್ದು ಒಂದು ಕೋಪ. ಇದು ಉಳಿದೆಲ್ಲ ಸಂಗತಿಗಳನ್ನು ಬಟ್ಟೆಯನ್ನು ಮೈಲಿಗೆ ಮಾಡುತ್ತೆ, ಬಟ್ಟೆ ಮೈಲಿಗೆ ಮಾಡ್ಬೋದು, ಕಸ ಮೈಯನ್ನು ಮೈಲಿಗೆ ಮಾಡ್ಬೋದು, ಮನಸ್ಸನ್ನು ಮೈಲಿಗೆ ಮಾಡ್ತಕ್ಕಂಥದ್ದು ಯಾವುದಾದರೆ ಅದು ಕೋಪ. ಅದು ಆದರೆ ಎಲ್ಲರೂ ಅದನ್ನು ಗೊತ್ತಿದೆ ನಮಗೆಲ್ಲ. ಕೋಪ ಬಂದರೆ ಏನಾಗುತ್ತೆ ಅಂದರೆ, ಸಿಟ್ಟು ಬಂದರೆ ಸೆಡವು ಬರುತ್ತೆ, ಅಹಂ ಬರುತ್ತೆ, ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟರೆ ಏನಾಗುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಆದರೆ ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ನಾವು ಅರ್ಥ ಮಾಡ್ಕೊಂಡಿಲ್ಲ. ಬೇರೆಯವ್ರಿಗೆ ಬೈಬೇಕಂದ್ರೆ ನಮ್ಮ ಬಾಯಿ ಹೊಲಸು ಮಾಡ್ಕೋಬೇಕಾಗತ್ತೆ, ಬೇರೆಯವ್ರಿಗೆ ಹೊಡಿಬೇಕಾದ್ರೆ ನಮ್ಮ ಕೈ ಹೊಲಸು ಮಾಡ್ಕೋಬೇಕಾಗತ್ತೆ, ಬೇರೆಯವ್ರಿಗೆ ಏನಾದರೂ ಅನ್ಬೇಕಾದ್ರೆ ಮೊದಲು ನಮ್ಮಿಂದ ಆದ್ಮೇಲೆ ಹೋಗುತ್ತೆ. ನಮ್ಮ ಮೈ, ನಮ್ಮ ಮನಸ್ಸು, ನಮ್ಮ ಕೈ ಹೊಲಸು ಮಾಡಿಕೊಂಡು ಬೇರೆಯವ್ರಿಗೆ ಬೈಯೋ ಬದಲ ಅದನ್ನು ನಾವೇ ಮಾಡ್ಕೊಳ್ಳಾರ್ದಂಗಿರೋದು ಮುಖ್ಯವಾಗಿರ್ತಕ್ಕಂಥದ್ದು ಶರಣತ್ವದ ಸಜ್ಜನಿಕೆಯ ಲಕ್ಷಣ. ಅದು ಅಗ್ನಿ ಮುಟ್ಟಿದ್ರೆ ಮಾತ್ರ ಸುಡುತ್ತೆ, ಆದರೆ ಕೋಪ ಮುಟ್ಲಾರ್ದೆ ಸುಡುತ್ತೆ ಅದು. ಅದಕ್ಕೇನು ಬೇಕಾಗಿಲ್ಲ, ಒಂದ್ಸಲ ಯಾರಿಗಾದ್ರೂ ಜಾಸ್ತಿ ಬೈದು ಬಿಟ್ರೆ ಸಾಕು, ಬೈದನಿಗೆ ನೆನಪೋಗಿರ್ತಾರೆ, ಆದರೆ ಬೈಸ್ಕೊಂಡು ಅದನ್ನ ಜೀವಮಾನ ನೆನಪಿಟ್ಕೋತಾರೆ. ಅದಕ್ಕೆ ಹೇಳ್ತಾರಲ್ಲ, ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತ, ಹಾಗೆ ಮನುಷ್ಯನ ದ್ವೇಷ ಸಾಯತನ ಅದು. ಅವ ಬೈದವ ಮರ್ತು ಎದಕ್ಕೋ ಸಣ್ಣ ಕಾರಣಕ್ಕೆ ಯಾವ್ದಕ್ಕೆ ಬೈದಿರ್ತಾರೆ, ಅದಕ್ಕೆ ಬೈಯೋದ್ರಲ್ಲಿ ಯಾರು ಮನೆಯವರೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಮ್ಗೆ ಎದಕ್ಕೆ ಬೈದರು, ಯಾಕೆ ಬೈದರು ಇದು ತಿಳ್ಕೊಳ್ಳಿಲ್ಲ ಅಂದರೆ ಅದರ ಪರಿಣಾಮಗಳನ್ನು ಇಡೀ ಜೀವಮಾನ ಬೇಯಿಸ್ಕೋಬೇಕಾಗತ್ತೆ. ನಮ್ಮವರು ಹತ್ತಿರದವ್ರಿಗೆ ಬೇಯಬೇಕಾದ್ರೆ ಕಳಕಳಿ ಇರುತ್ತೆ ಅಲ್ಲಿ. ಒಂದು ದಾರಿ ತಪ್ಪಿದ್ರೆ ನೋಡಿ ಸಹನೆ ಮಾಡ್ಲಿಕ್ಕೆ ಆಗಂಗಿಲ್ಲ ನಾವು ಅವನಿಗೆ. ಅವನಿಗೆ ಬೈತೀವಿ, ಬೈಬೇಕು ಬೈಬೇಕು, ಯಾಕಂದರೆ ಹತ್ತಿರದವರು ಹಾಳಾಗೋದನ್ನು ನೋಡ್ಲಿಕ್ಕಾಗಲ್ಲ. ಆದರೆ ಬೈದು ಬೈದವ್ರ ಮನಸ್ಸಿನ ಮೇಲೆ ಯಾವ ರೀತಿ ರಿಸೀವ್ ಮಾಡ್ತಾನೆ ಅದನ್ನ ನೋಡ್ಕೊಂಡು ಬೈಬೇಕು, ಪ್ರೀತಿಯಿಂದ ಬೈಬೇಕು. ಬೈ ಚಾನ್ಸ್ ಸಿಟ್ಟಿನಲ್ಲಿ ಬೈದರೆ ಆಮೇಲೆ ತಿಳಿಸಿ ಹೇಳಬೇಕು, ಸಿಟ್ಟಿನಲ್ಲಿ ಬೈದಪ್ಪ ನೀ ಮಾಡಿದ್ ನೋಡಿ ಬೈದೆ, ನೀನು ಅದನ್ನ ತಿದ್ಕೋ ಅಂದರೆ ಒಳ್ಳೇದಾಗುತ್ತೆ ಅಂತ. ಇದು ಸಾತ್ವಿಕ ಸಿಟ್ಟು ಅಂತಾರೆ ಇದಕ್ಕೆ. ಇದು ಕ್ಷಣ ಹೊತ್ತಿಗೆ ಬರ್ತದೆ, ಆ ಹೊತ್ತಿಗೆ ಬರ್ತದೆ, ಮತ್ತೆ ಮರ್ತು ಹೋಗ್ಬಿಡ್ತದೆ ಅದು. ಆವಾಗ ಸಿಟ್ಟು ಬಂದಾಗ ಏನು ಮಾಡ್ಬೇಕು ನಾವು? ಕನಿಷ್ಠ ಜಾಗ ಖಾಲಿ ಮಾಡಬೇಕು. ಅವ್ರು ನಮ್ಮ ಕೂಡ ಸ್ಪಂದಿಸಲಿಲ್ಲ ಅಂದರೆ ಬೆಡ್ ಬೇಯಿಸ್ಕೊಂಡವ್ರು ನಮ್ಮ ಎದುರು ನಿಂತು ಉಲ್ಟಾ ಬೇಯೋಷ್ಟ್ರ ಮಟ್ಟಿಗೆ ಬೇಯ್ಲಿಕ್ಕೆ ಹೋಗ್ಬಾರ್ದು. ಅದನ್ನು ಅರ್ಥ. ಯಾರು ಬೇಯ್ಗಳನ್ನು ಪಾಸಿಟಿವ್ ಆಗಿ ಸ್ವೀಕರಿಸ್ತಾರೆ ಅವ್ರ ಮುಂದೆ ಬೇಯಬೇಕು, ಇಲ್ಲಾಂದರೆ ಬೋರ್ಗಲ್ಲ ಮೇಲೆ ಮಳೆ ಸುರಿದಂತ ಆಗುತ್ತೆ ಅದು. ಆ ಅನಾಹುತಗಳಿಂದ ಇಡೀ ಜೀವನ ನೆಮ್ಮದಿ ಹಾಳಾಗಿ ಹೋಗುತ್ತೆ. ಇನ್ನೊಂದು ಬೇಯ್ಗಳಂದರೆ ಹತ್ತಿರದವ್ರಿಗೆ ಮಾತಾಡ್ತೀವಿ ನಾವು, ಪರಿವಾರದವ್ರು ಇರ್ಬೋದು, ಗೆಳೆಯರಿರ್ಬೋದು, ದೋಸ್ತರಿರ್ಬೋದು. ಸಣ್ಣ ಸಣ್ಣ ಸಂಗತಿಗೆ ಮಾತು ಮಾತಿಗೆ ಸಿಟ್ಟು ಬರ್ತದೆ, ಮಾತಾಡ್ತಾಡ್ತಾನೆ ವ್ಯತ್ಯಾಸ ಹೋಗ್ತದೆ ಅದು. ಅವಾಗ ಏನಿರ್ತದಪ್ಪ ಅಂದರೆ, ಈ ಮಾತು ಮೌನ ಬಂಗಾರ ಅನ್ನೋದು ಇಲ್ಲೇ ಅದು. ಮಾತಾಡ್ಲಾರ್ದೆ ಮಾತಾಡೋದಕ್ಕಿಂತ ಹೆಚ್ಚು ಪರಿಣಾಮ ಬೀರ್ತದೆ ಅದು. ಅದಕ್ಕೆ ಅಂಥ ಸತ್ವಿಗೆ ರಾಜಸ ಸಿಟ್ಟು ಅಂತಾರೆ ಅದು. ಸ್ವಲ್ಪ ಸಿಟ್ಟು ನಮ್ಮಲ್ಲಿ ಬರ್ತದೆ, ಸ್ವಲ್ಪ ಸಿಟ್ಟು ಅವ್ರ ಬಲ್ಲಿ ಬರ್ತದೆ. ಆವಾಗ ನಾವು ಇದನ್ನು ಈ ಸಂಗತಿ ಏನಿದ್ದಾಗ ಕೂಡ ನಾವು ನೀರು ಕುಡಿಯೋದಾಗಲಿ, ಜಾಗ ಬಿಟ್ಟು ಹೋಗೋದಾಗಲಿ ಏನಾರ ಮಾಡಿ ಅದನ್ನು ಕಡಿಮೆ ಮಾಡ್ಕೋಬೇಕು. ಆದರೆ ಮೂರನೇ ಸಿಟ್ಟು ಮಾತ್ರ ಭಾಳ ವಿನಾಕಾರಣ ಬರುತ್ತೆ, ಯಾರಿಗೂ ಸಂಬಂಧ ಇಲ್ಲ, ನಮಗೂ ನಿಮಗೂ ಸಂಬಂಧ ಇರಂಗಿಲ್ಲ, ಮತ್ಸರದಿಂದ ಬರುತ್ತೆ ಅದು. ಈಗ ಒಬ್ಬ ಹುಡುಗ ಫಸ್ಟ್ ಕ್ಲಾಸ್ ಪಾಸ್ ಆದ, ಇನ್ನೊಂದು ಹುಡುಗ ಫೇಲ್ ಆಗ ಪಾಸ್ ಆದ್ನಂತ ಇವ ಸಿಟ್ಟು ಪಡ್ತಾನೆ ಇವನ ಮೇಲೆ, ಇನ್ನೊಬ್ಬ ಶ್ರೀಮಂತ ಆದ್ನಂತ ಸಿಟ್ಟು ಪಡ್ತಾರೆ, ಇನ್ನೊಬ್ಬ ಗಾಡಿ ತೊಗೊಂಡಂತ ಇನ್ನೊಬ್ಬ ಸಿಟ್ಟು ಪಡ್ತಾನೆ, ಇನ್ನೊಬ್ಬ ಅಧಿಕಾರ ಜಾಸ್ತಿ ಆದಂತ ಸಿಟ್ಟು ಪಡ್ತಾನೆ. ಇದಕ್ಕೇನು ಕಾರಣನೇ ಇಲ್ಲ. ಇಂಥ ಸಿಟ್ಟು ನಮ್ಮ ಸಮಾಜದಲ್ಲಿ ಸಮಾಜವನ್ನು ಹಾಳು ಮಾಡ್ತಾ, ಇದಕ್ಕೂ ರಾಕ್ಷಸ ಸಿಟ್ಟು ಅಂತದ. ನಾವು ನೀವೆಲ್ಲ ಬಳಸೋದು ರಾಕ್ಷಸ ಸಿಟ್ಟನ್ನೇ ಜಾಸ್ತಿ. ಇನ್ನೊಬ್ರು ಕೂಡ ಹೋಲಿಕೆ ಮಾಡ್ಕೊಂಡು ನಮ್ಮ ಕೈಲಾಗ್ಲಿಲ್ಲ ಅಂದರೆ ಅಳ್ಕೊಂಡು, ಇಲ್ಲಾಂದ್ರೆ ಅಳ್ತೀವಿ, ಇಲ್ಲ ಸಿಟ್ಟು ಮಾಡ್ತೀವಿ. ಕೈಲಾಗ್ಲ ಕೈಲಾಗದವ ಯಾವನೂ ಸಿಟ್ಟು ಮಾಡ್ಕೊಳಿಕ್ಕಾಗಲ್ಲ, ಮಾಡಿಬಿಡ್ತಾನ ಅವ್ನು. ಅದಕ್ಕೆ ಜೀವಂತ ಉದಾಹರಣೆ ಅಂದರೆ ನಮ್ಮ ಪ್ರಧಾನಿಗಳು. ಮೂವತ್ತು ವರ್ಷಗಳ ಕಾಲ ಅವ್ರು ಬೇಯಿಸ್ಕೊಂಡಂತ ಯಾರು ಬೇಯಿಸ್ಕೊಂಡಿರ್ಲಿಕ್ಕಿಲ್ಲ, ಯಾರಿಗೂ ಉತ್ತರ ಕೊಡಂಗಿಲ್ಲ. ಅವ್ರು ಏನು ಮಾಡ್ಬೇಕು ಮಾಡಿಬಿಡ್ತಾರೆ. ನಮ್ಮ ಋಷಿಮುನಿಗಳು ಆಗಿದ್ರು, ಸಿಟ್ಟು ಮಾಡ್ತಾರೆ, ಸಿಟ್ಟು ಮಾಡ್ತಿದ್ರು. ಯಾವಾಗಂದ್ರೆ ಸಮಾಜಕ್ಕೋಸ್ಕರ ಸಿಟ್ಟು ಮಾಡ್ತಾರೆ. ಅವ್ರ ಸಿಟ್ಟಿನ ಪರಿಣಾಮದಿಂದ ಸಮಾಜಕ್ಕೆ ಒಳ್ಳೇದಾಗ್ತಿತ್ತು. ವೆಂಕಟೇಶ್ವರ ಭೂಲೋಕಕ್ಕೆ ಬರಬೇಕಾದ್ರೆ ದುರ್ವಾಸ ಸಿಟ್ಟು ಮಾಡ್ಕೊಂಡ್ರು. ಕಾಮ ಅಳಿಬೇಕು, ಸಾತ್ವಿಕ ಸಿಕತೆ ಬೆಳಿಬೇಕು ಅನ್ನೋಕ್ಕೋಸ್ಕರ ಶಿವ ಕಾಮನನ್ನ ಸುಟ್ಟ. ಪ್ರಹ್ಲಾದನ ಭಕ್ತಿ ಜನಗಳಿಗೆ ಗೊತ್ತಾಗಬೇಕು ಅನ್ನೋದಕ್ಕೋಸ್ಕರ ನರಸಿಂಹನ ಅವತಾರ ಆಯಿತು, ಹೋಳಿಕಾ ದಹನ ಆಯಿತು. ಹಿಂದಿನ ಕಾಲದಾಗೆಲ್ಲ ಸಿಟ್ಟು ಬಂದಾಗ ಸಿಟ್ಟಿಂದ ಒಂದು ಒಳ್ಳೇದಾಗ್ತಿತ್ತು, ಆದರೆ ಈ ಸಿಟ್ಟಿನಿಂದ ಕೆಡಕಾಗ್ತಾ ಇದೆ. ಈಗ ನಮ್ಮ ಹತ್ತಿರದವ್ರು ದೂರ ಆಗ್ತಾರೆ, ಅದನ್ನ ಅರ್ಥ ಮಾಡ್ಕೊಂಗಿಲ್ಲ. ಅದಕ್ಕೆ ಅರ್ಥ ಮಾಡಿಕೊಳ್ಳೋದು ಕೂಡ ಸಿಟ್ಟಾಗಬಾರ್ದು. ಈ ಸಿಟ್ಟನ್ನು ಕಳಿಬೇಕಂದ್ರೆ ಒಂದೇ ದಾರಿ ಅಂದರೆ ರಾಕ್ಷಸ ಸಿಟ್ಟನ್ನು ಬಿಡಬೇಕು, ರಾಜಸ ಸಿಟ್ಟಿದ್ದವ್ರು ಬಿಡಬೇಕು, ಸಾತ್ವಿಕ ಸಿಟ್ಟನ್ನು ಸ್ವಲ್ಪ ಪರಿಪಾಲಿಸಿ ಅದನ್ನು ಬಾಳ್ಕೋಬೇಕು. ಇವೆಲ್ಲ ಬಿಡಬೇಕಂದ್ರೆ ದೇವರಿದಾನೆ ಅಂತ ನಂಬಬೇಕು. ಎಲ್ಲ ಕರ್ಮ ಮಾಡೋದಷ್ಟೇ ನಮ್ಮ ಕೆಲಸ. ಎಲ್ಲವನ್ನ ನಾವು ನಮ್ಮ ಮಗ ಹಿಂಗಾಗ್ಬೇಕಿತ್ತು ಆಗಿಲ್ಲ ಅಂದ್ರೆ ಭಾಳ ಚಿಂತೆ ಮಾಡಬಾರ್ದು. ನನಗೆ ಹಿಂಗೆ ಯಾವುದೋ ದೊಡ್ಡ ಘಟನೆಯ ಬದಲಾಗಿ ಸಣ್ಣ ತಾಪದಲ್ಲಿ ಮುಗಿಸಿಬಿಟ್ಟಾನೆ ದೇವರಂತ ಅನ್ಕೋಬೇಕು. ಸತ್ಸಂಗದಲ್ಲಿ ಕಳಿಬೇಕು, ಕ್ಷಮೆ ಮಾಡಬೇಕು, ಸದ್ವಿಚಾರಗಳನ್ನು ಅಳವಡಿಸ್ಬೇಕು, ಶರೀರ ಮುದ್ ಬುದ್ಧಿ ಮನಸ್ಸುಗಳಿಂದ ಬಲವಂತ ಆಗಬೇಕು. ಬಲವಂತ ಆದನಿಗೆ ಸಿಟ್ಟು ಬರಂಗಿಲ್ಲ ಅವನು. ಬೈ ಚಾನ್ಸ್ ಏನಾದರೂ ಆದರೆ ಲೋಕದ ಡೊಂಕ ನೋಡಿ ಸಿಟ್ಟು ಮಾಡೋದ್ರ ಬದಲಾಗಿ ನಮ್ಮ ನಡವಳಿಕೆಯನ್ನು ನಾವು ತಿದ್ಕೋಬೇಕು, ಸತ್ಸಂಗದಲ್ಲಿರಬೇಕು. ಪರಶಿವ ಕರುಣಿಸಿದ ಆಯುಷ್ಯನ ಅರ್ಥಪೂರ್ಣವಾಗಿ ಇಟ್ಕೊಳ್ಳೋ ಸಲುವಾಗಿ ನಾವು ಸಿಟ್ಟನ್ನು ದೂರ ಇಡಬೇಕು. ಸಿಟ್ಟು ದೂರ ಇದ್ದಷ್ಟು ನಾವು ಚೆನ್ನಾಗಿರ್ತೀವಿ, ನಮ್ಮ ಮನಸ್ಸು ಚೆನ್ನಾಗಿರ್ತದೆ. ಸಿಟ್ಟನ್ನು ದೂರ ಇಟ್ಟವನೇ ಶರಣಾಗ್ತಾನೆ, ಸಂತ ಆಗ್ತಾನೆ, ಯೋಗ್ಯ ಆಗ್ತಾನೆ. ಮನುಷ್ಯರಾಗಿ ಇವು ನಮ್ಮಲ್ಲಿ ಇರ್ತಕ್ಕಂಥದ್ದು. ಆದರೆ ಮನುಷ್ಯನಿಂದ ಮಾನವನಾಗಲಿಕ್ಕೆ, ನರನಿಂದ ನಾರಾಯಣನಾಗಲಿಕ್ಕೆ ಸಿಟ್ಟು ಒಂದು ದೊಡ್ಡ ಅಡ್ಡಗೋಡೆ ಇದೆ. ಅದನ್ನು ತೆಗೆದು ಬದುಕಬೇಕು. ಯಾರಿಗೆ ಬೈಬಾರ್ದು, ಯಾರಿಗೆ ಹೊಗಳಬಾರ್ದು, ಏನೇ ಆದರೂ ಶಿಕ್ಷೆಯನ್ನು ಕೊಡಬೇಕು. ಮಹಾತ್ಮ ಗಾಂಧಿಯವರು ಎಲ್ಲಾದರೂ ಅನಾಹುತಗಳಾದರೆ, ದೊಂಬಿಗಳಾದರೆ ತಾವು ಉಪವಾಸ ಕೊಡ್ತಾಯಿದ್ರು.
ಡಾಕ್ಟರ್ ಹೆಡ್ಗೇವಾರ ಇವತ್ತೇನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕರಿತೀವಿ, ಇಡೀ ವಿಶ್ವದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಸಿಟ್ಟು ಅವ್ರ ಹತ್ರ ಇತ್ತು. ಸಿಟ್ಟಿಗೆ ಹೆಸರಾದ ಮನೆತನ. ಆದರೆ ಸಂಘಟನೆ ಮಾಡ್ಲಿಕ್ಕೆ ಶುರು ಮಾಡಿದ ಮೇಲೆ ಸಿಟ್ಟನ್ನು ಸುಡಿಲಿಲ್ಲ ಅವರು. ಸಿಟ್ಟು ಬಿಟ್ಟಕ್ಕೋಸ್ಕರ ಉತ್ತಮ ಸಂಘಟನೆ ಆದರು. ಶತಮಾನ ಇರ್ತಕ್ಕಂಥ ದೊಡ್ಡ ಸಂಘಟನೆ ಇವತ್ತು ನೆನೆಸ್ಕೋತೀವಿ. ಅನೇಕರಿಗೆ ಸಂಘಟನೆ ಗೊತ್ತಿದೆ, ಅದ್ರ ನೇತಾರ ಗೊತ್ತಿಲ್ಲ. ಇವತ್ತು ನೋಡಿದಾಗ ಡಾಕ್ಟರ್ ಹೆಡ್ಗೇವಾರ್ ನೆನಪಾಗುತ್ತೆ. ಹೀಗಾಗಿ ಯಾರು ತಮ್ಮ ದೋಷಗಳ ಬಗ್ಗೆ ಮಾತಾಡ್ಲಾರ್ದಂಗೆ, ನಾವು ಅನೇಕರು ಹೇಳ್ತೀವಿ ಒಳ್ಳೇದನ್ನು ಕಲಿಬೇಕು ಕಲಿಬೇಕಂತ. ಆದರೆ ಒಬ್ಬ ಕಲೆಗಾರ ಕಲ್ಲನ್ನು ನೋಡ್ತಾನ. ಅವನು ಕಲ್ಲು ನೋಡಿದ ಮೇಲೆ ಆ ಕಲ್ಲಲ್ಲಿ ಚಿತ್ರ ಬಿಡಿಸ್ತಾನೆ. ಆ ಚಿತ್ರ ಬಿಡಿಸಿ ಚಿತ್ರಕ್ಕೆ ಬೇಡಾದಂಥ ಭಾಗಗಳನ್ನು ಗೊತ್ತಾಗಲಾರ್ದಂಗೆ ಅದನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಮನೇಲಿರ್ತಕ್ಕಂಥ ಹಿರಿಯರು ಮನೆ ಮಕ್ಕಳ ಮೇಲೆ ಮಾಡ್ತಕ್ಕಂಥ ಕೆಲಸ ಅಂದರೆ ಉಳಿಪೆಟ್ಟನ್ನು ಕೊಡೋದು. ಉಳಿಪೆಟ್ಟನ್ನು ಸಹಿಸಿಕೊಂಡಂಥ ಕಲ್ಲು ಶಿ ಶಿಲೆಯ ಶಿಲೆ ಹೋಗಿ ಶಿಲ್ಪವಾಯಿತು, ದೇವರಲ್ಲಿ ಗುಡಿ ಆಯಿತು, ಅದಕ್ಕೆ ನಮಸ್ಕಾರ ಮಾಡ್ತು. ಆ ಉಳಿಪೆಟ್ಟನ್ನು ತಳಿಸ್ಕಾಡ್ದಂಥ ಕಲ್ಲು ಕಲ್ಲಾಗಿ ಉಳಿದು ಅನೇಕರು ಅದ್ರ ಮೇಲೆ ಓಡಾಡಂಗಾಗುತ್ತೆ. ಅದಕ್ಕೆ ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಸಾತ್ವಿಕ ಸಿಟ್ಟನ್ನು ಸಹಿಸ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಬೇಕು, ತಮ್ಮಲ್ಲಿರ್ತಕ್ಕಂಥ ಕೆಟ್ಟಗಳನ್ನು ಬಿಡಬೇಕು. ಯಾರು ರಾಕ್ಷಸ ಸಿಟ್ಟನ್ನು ಹೊಂದಿದ್ದೀವಿ, ತಾಮಸ ಸಿಟ್ಟನ್ನು ಹೊಂದಿದ್ದೀವಿ, ಅವ್ರು ದಯವಿಟ್ಟು ಅದರಿಂದ ಹೊರಗೆ ಬಂದು ತಮ್ಮನ್ನು ತಾವು ಮಾಡ್ಕೊಂಡು ತಿದ್ಕೊಂಡಾಗ ಮನುಷ್ಯ ಮಹಾದೇವನಾಗ್ತಕ್ಕಂಥ ದಿಕ್ಕಿನ ಕಡೆ ಸಾಗ್ತೀವಿ. ಬದುಕು ಕಡಿಮೆ, ದೇವ್ರು ಕೊಟ್ಟಂಥ ಆಯುಷ್ಯ ಕಡಿಮೆ. ಆಯುಷ್ಯ ಸಾರ್ಥಕ ಆಗ್ಬೇಕಂದ್ರೆ ಕೋಪ, ಕೋಪದಿಂದ ಬರ್ತಕ್ಕಂಥ ಹಾಮನ ಬಿಟ್ಟರೆ ನಾನಿನಗಿದ್ದರೆ ನೀ ನನಗೆ ಅಂತಕ್ಕಂಥದ್ದಲ್ಲ, ನಿನ್ನೊಳಗೆ ನಾನು, ನಿನ್ನ ಹಿತದಲ್ಲಿ ನಾನು ಅಂತಕ್ಕಂಥ ಬರ್ತಕ್ಕಂಥ ದಾರಿ ಕಟ್ಕೋಬೇಕಾದ್ರೆ ಮೊದಲು ನಾವು ಸಿಟ್ಟನ್ನು ಬಿಡಬೇಕು. ಭಾರತ್ ಮಾತಾ ಕಿ ಜೈ.